ಹರಳು ಉದುರುವ ಮತ್ತು ಹಿಂಗಾರ ಒಣಗುವ ಸಮಸ್ಯೆಗೆ ಇಲ್ಲಿದೆ ಪರಿಹಾರ. ನಮಸ್ಕಾರ ರೈತ ಬಾಂಧವರೇ, ನೀವೇನಾದರೂ ಅಡಿಕೆ ಬೆಳೆಗಾರರಾಗಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಅಡಿಕೆ ಹಿಂಗಾರ ಒಡೆದು ಕಾಯಿ ಕಚ್ಚುವ ಕಾಲ. ಆದರೆ ಈ ಸಮಯದಲ್ಲಿ ರೈತರಿಗೆ ಕಾಡುವ ಅತಿ ದೊಡ್ಡ ಸಮಸ್ಯೆ ಹರಳು ಅಥವಾ ಮಿಳ್ಳೆ ಉದುರುವುದು ಮತ್ತು ಹಿಂಗಾರ ಒಣಗುವುದು. ಇದು ರೈತನ ಅರಿವಿಗೆ ಬರುವಷ್ಟರಲ್ಲಿ ಶೇಕಡ ಐವತ್ತರಷ್ಟು ಫಸಲನ್ನ ಕಳೆದುಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಅಡಿಕೆ ಮರದ ಹೂಗೊಂಚಲಿನಲ್ಲಿ ಗಂಡು ಹಾಗೂ ಹೆಣ್ಣು ಹೂಗಳು ಇರುತ್ತವೆ. ಇದರಲ್ಲಿ ಗಂಡು ಹೂಗಳು ಉದುರುತ್ತವೆ, ಹೆಣ್ಣು ಹೂಗಳು ಉದುರದೆ ಕಾಯಾಗುತ್ತವೆ. ಆದರೆ ತೋಟದಲ್ಲಿನ ಪೋಷಕಾಂಶಗಳ ಕೊರತೆ, ಹವಾಮಾನ ವೈಪರೀತ್ಯ ಹಾಗೂ ಸಮಗ್ರ ನಿರ್ವಹಣೆಯ ಕೊರತೆಯಿಂದಾಗಿ ಹಿಂಗಾರದಲ್ಲಿರುವ ಎಲ್ಲ ಹೂಗಳು ಉದುರಿ ಹೂಗೊಂಚಲು ಒಣಗಿ ಮರ ಖಾಲಿಯಾಗುತ್ತದೆ. ಜೊತೆಗೆ ಬೇಸಿಗೆಯಲ್ಲಿ ಹೆಚ್ಚು ಹರಡುವ ಕೊಲೆಟೋಟ್ರೈಕಮ್ ಎಂಬ ಶಿಲೀಂಧ್ರದಿಂದಾಗಿ ಕೂಡ ಹಿಂಗಾರ ಒಣಗಿ ಉದುರಿ ಹೋಗುತ್ತದೆ. ಇದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗುತ್ತದೆ. ಇದನ್ನು ತಡೆಯಲು ನಮ್ಮಲ್ಲಿ ಔಷಧಗಳು ಲಭ್ಯವಿದ್ದು, ವಾತಾವರಣದ ವ್ಯತ್ಯಾಸ ಎಷ್ಟೇ ಇದ್ದರೂ ಮೊದಲನೇ ಸಿಂಪಡಣೆಯಲ್ಲಿಯೇ ಇದನ್ನು ಶೇಕಡ ತೊಂಬತ್ತರಷ್ಟು ನಿಯಂತ್ರಿಸಿಕೊಡುತ್ತೇವೆ. ನಿಮ್ಮ ತೋಟದಲ್ಲೂ ಕೂಡ ಹರಳು ಉದುರುವ ಲಕ್ಷಣಗಳು ಅಥವಾ ಹಿಂಗಾರ ಒಣಗುವ ಸಮಸ್ಯೆ ಕಂಡುಬಂದಲ್ಲಿ ಕೂಡಲೇ ನಮ್ಮ ತಂಡವನ್ನು ಸಂಪರ್ಕಿಸಿ. ತಜ್ಞ ಸಲಹೆಗಾರರು ನಿಮ್ಮ ತೋಟಕ್ಕೆ ಉಚಿತವಾಗಿ ಭೇಟಿಯನ್ನು ನೀಡಿ ತೋಟವನ್ನು ಪರೀಕ್ಷಿಸಿ ಅಗತ್ಯವಿರುವ ಔಷಧ ಹಾಗೂ ಪರಿಹಾರವನ್ನು ವಿಜ್ಞಾನಿಗಳ ಸಲಹೆಯಂತೆ ತಿಳಿಸಿಕೊಡುತ್ತೇವೆ. ಪ್ರಾರಂಭದಲ್ಲೇ ಇದನ್ನು ಗುರುತಿಸಿ ಅಗತ್ಯ ಮಾರ್ಗಗಳನ್ನು ಅನುಸರಿಸಿದಲ್ಲಿ ನಿಮ್ಮ ವಾರ್ಷಿಕ ಆದಾಯ ದ್ವಿಗುಣಗೊಳಿಸಿಕೊಳ್ಳಬಹುದು. ಈಗಲೇ ಕರೆ ಮಾಡಿ.